ನಾನು ಯಾರಿಗೂ ಕೊಡೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ನನ್ನ ಜೀವನಕ್ಕೆ ಆಗಬೇಕು. ಹಾಗಾಗಿ ನಿಮ್ಮೆಲ್ಲರಿಂದ, ನಿಮ್ಮೆಲ್ಲರ ಪ್ರೀತಿಯಿಂದ ನನಗೆ ಯೂಟ್ಯೂಬಿಂದ ಎರಡನೇ ತಿಂಗಳು ಪೇಮೆಂಟ್ ಬಂತು. ಹೋದ ತಿಂಗಳು ಬಂದಿತ್ತು, ಈ ತಿಂಗಳು ಬಂದಿತ್ತು. ಎಷ್ಟು ಬಂತು ಏನು ಅಂತ ನಾನು ಹೇಳ್ತೀನಿ ಮುಂದೆ. ನಾನು ಕಳೆದ ತಿಂಗಳು ನಿಮಗೆ ಹೇಳಿರಲಿಲ್ಲ ಎಷ್ಟು ಬಂತು ಅಂತ. ಯಾಕಂದರೆ ನಾನು ಫಸ್ಟು ಪೇಮೆಂಟ್ ಬಂದಿರೋದನ್ನ ನಾನು 4 ಜನಕ್ಕೆ ಹೆಲ್ಪ್ ಮಾಡಬೇಕು ಅಂತ ಇದ್ದೆ. ಚನ್ನಪಟ್ಟಣ ಗೌಡಗೆರೆ ದೇವಸ್ಥಾನ, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಒಂದು ಸ್ವಲ್ಪ ಅಮೌಂಟ್ ಕೊಡಬೇಕು ಅಂತ ಅಂದ್ಕೊಂಡೆ. ಒಂದು ದಾಸೋಹಕ್ಕೆ, ಒಂದು ದಿನದ ದಾಸೋಹಕ್ಕೆ ಕೊಟ್ಟೆ ನಾನು. ಅಲ್ಲಿ ಹೋಗಿ 2,500 ರೂಪಾಯಿ ಕೊಟ್ಬಿಟ್ಟು ಬಂದೆ. ನಾನು ಅದು ವೀಡಿಯೋ ಮಾಡಿ ಹಾಕಿದ್ದೀನಿ. ಮತ್ತು ಕಾಶಿಗೆ ಹೋಗಿದ್ದೆ, ಅಲ್ಲಿ ಗಂಗಾರತಿಗೆ ನಾನು 2,000 ರೂಪಾಯಿಗೆ ಅಲ್ಲಿ ಬುದ್ಧಿಮಾಂದ್ಯ ಮಕ್ಕಳಿದ್ದಾರಂತೆ, ಮತ್ತು ಗೋಶಾಲ ಇದೆ, ಏನಾದರೂ ಕೊಡಿ ಅಂತ ಕೇಳಿದ್ರು. ಗಂಗಾ ಮಾತೆಗೂ ಒಂದು ಸೇರಲಿ ನನ್ನ ಕಡೆಯಿಂದ ಅಂತ ಹೇಳಿ ಅಲ್ಲಿ 2,000 ರೂಪಾಯಿ ಕೊಟ್ಟೆ. ಇನ್ನೊಂದು ಸಣ್ಣದು ಅನಾಥಾಶ್ರಮ, ಅವರು ವೀಡಿಯೋ ಮಾಡಬೇಡಿ ಅಂತ ಹೇಳಿದ್ರು, ಹಾಗಾಗಿ ವೀಡಿಯೋ ಮಾಡಿಲ್ಲ. ಅಲ್ಲಿ ಸ್ವಲ್ಪ ಕೊಟ್ಟೆ ನಾನು. ಹಾಗಾಗಿ ಕಳೆದ ತಿಂಗಳು ನಾನು ಎಷ್ಟು ಬಂತು ಅಂತ ಹೇಳಲಿಲ್ಲ. ಅದರಲ್ಲಿ ನಾನು ಸ್ವಲ್ಪ ಈ ಥರದ್ದಕ್ಕೆ ಮಾಡ್ಕೊಂಡಿದ್ದೀನಿ. ಆದರೆ ಈ ತಿಂಗಳು ನನಗೆ ಜೀವನ ನಡಿಬೇಕು, ಹಾಗಾಗಿ ನಾನು ಯಾರಿಗೂ ಕೊಡೋ ಸ್ಥಿತಿಲಿ ಇಲ್ಲ. ದೇವರು ಮುಂದಕ್ಕೆ ಇನ್ನೂ ಚೆನ್ನಾಗಿ ನಿಮ್ಮದೆಲ್ಲ ಪ್ರೀತಿ ವಿಶ್ವಾಸ ಜಾಸ್ತಿ ಇದ್ದು ಯೂಟ್ಯೂಬ್ ಕಡೆಯಿಂದ ನನಗೆ ಜಾಸ್ತಿ ಬಂತು ಅಂದಾಗ ಖಂಡಿತ ನಾನು ಸಪೋರ್ಟ್ ಮಾಡ್ತೀನಿ. ನನಗೇನು ಸ್ವಲ್ಪ ಸಾಕು ನನಗೆ. ಇನ್ನು ಮಿಕ್ಕಿದ ಅಮೌಂಟ್ನ ನಾನು ಯಾರಿಗೂ ಕೂಡಿಡ್ಬೇಕಂತ ಏನೂ ಇಲ್ಲ. ನನಗಿರೋದು ದೇವ್ರು ಕೊಟ್ಟಂಗೆ ನನಗೆ ಸಾಕು. ಜಾಸ್ತಿ ಅಮೌಂಟ್ ಬಂದಿದ್ದನ್ನ ನಾನು ಮುಂದೆ ಕೊಡ್ತೀನಿ. ಜಾಸ್ತಿ ಬರಂಗೆ ಆ ದೇವ್ರು ಮಾಡಲಿ. ಮತ್ತು ಏನು ಅಂತ ಅಂದರೆ, ಎಷ್ಟು ಬಂತು ಅಂತ ಅಂದರೆ ನೋಡಿ, ನಾನೊಂದು ಹೇಳ್ತೀನಿ. ಯೂಟ್ಯೂಬ್ ಮಾಡಿದ್ದು ನಾನು ಸುಮ್ಮನೆ ನಾನು ಹೇಳಿದ್ದೀನಿ, ಪ್ರತಿಯೊಂದು ವೀಡಿಯೋದಲ್ಲೂ ನಾನು ಹೇಳ್ಕೊಂಡು ಬಂದಿದ್ದೀನಿ. ನಾನು ಹೇಗೆ ಯೂಟ್ಯೂಬ್ ಮಾಡಿದೆ, ಯಾಕೆ ಯೂಟ್ಯೂಬ್ ಮಾಡಿದೆ ಅಂತ ನಿಮ್ಗೆ ಹೇಳಿದ್ದೀನಿ. ಲೈವಲ್ಲಿ ಸಮೇತ ನಾನು ಹೇಳ್ತಿರ್ತೀನಿ ಏನಕ್ಕೆ ನಾನು ಯೂಟ್ಯೂಬ್ ಮಾಡಿದೆ ಅಂತ. ಯೂಟ್ಯೂಬ್ ಮಾಡಿದ ಕಾರಣದಿಂದ ನನಗೆ ಅಮೌಂಟ್ ಬರೋಕ್ಕೆ ಶುರು ಆಯಿತು. ಹೀಗೇ ನಾನು ದುಡ್ಡುಗಂತ ಯೂಟ್ಯೂಬ್ ಮಾಡಲಿಲ್ಲ. ನಾನು ಸುಮ್ಮನೆ ಏನೋ ಒಂದು ತಲೆ ಸರಿಯಾಗಬೇಕು ಅಂತ ಯೂಟ್ಯೂಬ್ ಮಾಡಿದೆ. ಹಾಗಾಗಿ ನಿಮ್ಮದೆಲ್ಲ ಪ್ರೀತಿಯಿಂದ ನನಗೆ ಅಮೌಂಟ್ ಬರೋಕ್ಕೆ ಶುರು ಆಯಿತು. ಇದೇ ಥರ ಎಷ್ಟೋ ಜನ ಹೆಣ್ಮಕ್ಳು, ತುಂಬ ಜನದ ಹೆಣ್ಮಕ್ಳು ಮನೇಲಿ ಕೆಲ್ಸಕ್ಕೆ ಕಳಿಸಲ್ಲ ಅವ್ರನ್ನ, ಯೂಟ್ಯೂಬ್ ಹೊರಗಡೆ ದುಡಿಯೋಕ್ಕೆ ಕಳಿಸಲ್ಲ, ಮನೇಲಿ ಪುಟ್ ಪುಟ್ಟು ಮಕ್ಕಳಿರ್ತಾರೆ. ಅಂಥವ್ರು ಏನು ಮಾಡ್ತಾರೆ, ಯೂಟ್ಯೂಬ್ ಮಾಡಿರ್ತಾರೆ. ನೀವೇನು ಮಾಡ್ಬೇಕು, ಅಂಥವ್ರಿಗೆ ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ, ಅಂಥವ್ರಿಗೆ ಸಪೋರ್ಟ್ ಮಾಡಿ. ಅವರೊಂದು ಏನೋ ಬೆಳೆಯೋಕ್ಕೆ ಕಾರಣ ಆದರೆ, ನೀವು ಕಾರಣ ಆದರೆ ಅವರು ನೆನೆಸ್ಕೊಳ್ತಾರೆ ನಿಮ್ಮನ್ನು. ದಯವಿಟ್ಟು ನಾನು ಹೇಳೋದು, ಎಲ್ರಿಗೂ ಸಪೋರ್ಟ್ ಮಾಡಿ. ಯಾವ್ಯಾವ ಹೆಣ್ಮಕ್ಳು ವೀಡಿಯೋ ಮಾಡ್ತಿದ್ದಾರೆ ಯೂಟ್ಯೂಬ್, ಅವ್ರನ್ನ ಸಪೋರ್ಟ್ ಮಾಡಿ. ಯಾಕಂದರೆ ಒಂದು ಕಷ್ಟದಿಂದ ಮಾಡಿರ್ತಾರೆ, ಅವ್ರಿಗೊಂದು ಈ ಥರ ಅಮೌಂಟ್ ಬಂತು ಅಂದರೆ ಎಷ್ಟು ಉಪಯೋಗಕ್ಕೆ ಬರುತ್ತೆ. ನಿಜವಾಗ್ಲೂ ಹೇಳ್ತೀನಿ, ನನಗೆ ಬಂದಿರೋದು ಇದು ಸಣ್ಣ ಅಮೌಂಟ್ ಆದರೂ ನನಗೆ ಅದು ದೊಡ್ಡ ಅಮೌಂಟೇ ಅದು. ಹಾಗಾಗಿ ಪ್ರತಿಯೊಬ್ಬರು ಯೂಟ್ಯೂಬ್ವರೆಗೂ ಸಹಾಯ ಮಾಡಿ ಅಂತ ಕೇಳ್ಕೊಳ್ತೀನಿ. ಯಾಕಂದರೆ ಕೆಲಸಕ್ಕೆ ಹೋಗದೆ ಮನೆಯಲ್ಲೇ ದುಡಿಯಬೇಕು ಅಂತ ಅನ್ನೋರು ಇರ್ತಾರೆ, ಮಕ್ಕಳನ್ನ ಸಾಕಬೇಕು ಅನ್ನೋರು ಇರ್ತಾರೆ. ಪ್ರತಿಯೊಂದು ಹಂತದಲ್ಲೂ ಹೆಣ್ಮಕ್ಳು ಇರ್ತಾರೆ. ಯಾರು ಸುಮ್ಮನೆ ಯೂಟ್ಯೂಬಿಗೆ ದುಡ್ಡಿದ್ದು ಅದು ನಮಗೊಂದು ಫ್ಯಾಷನ್ ಅಂತ ಏನೋ ಬರೋರು, ಫ್ಯಾಷನೋ ಏನೋ ಅಂತ ಬರೋರು ಎಲ್ಲೋ ಅಪರೂಪಕ್ಕೊಬ್ಬರು. ಆದರೆ ದುಡ್ಡು ಬೇಕು, ನಾನು ಒಂದು ಹೆಸರು ಮಾಡಬೇಕು, ನಾನು ಜೀವನದಲ್ಲಿ ಮುಂದೆ ಬರಬೇಕು, ನಾಲ್ಕು ಜನದ ಮುಂದೆ ನನ್ನ ಹೆಸರು ಮಾಡಬೇಕು ಅಂತ ಬರೋರೇ ತುಂಬ ಜನ ಇರ್ತಾರೆ ಯೂಟ್ಯೂಬ್ಗೆ. ದಯವಿಟ್ಟು ಅದಕ್ಕೆ ಸಪೋರ್ಟ್ ಮಾಡಿ, ಎಲ್ರಿಗೂ ಸಪೋರ್ಟ್ ಮಾಡಿ. ಇವಾಗ ನನ್ನ ವಿಷಯಕ್ಕೆ ಬರ್ತೀನಿ. ನಾನು ಲೈವ್ ಮಾಡ್ತೀನಿ ಡೈಲಿ ರಾತ್ರಿ 8 ಗಂಟೆಗೆ. ತುಂಬ ಅಂದರೆ ತುಂಬ ಜನ ಬರ್ತೀರಾ. ಒಬ್ಬರ ಹೆಸ್ರು ಹೇಳಿದ್ರೆ ಒಬ್ರಿಗೆ ಬೇಜಾರಾಗತ್ತೆ. ಹಾಗಾಗಿ ನಿಮ್ಮೆಲ್ಲರೂ ಪ್ರೀತಿಯಿಂದ ನನಗೆ ಈ ಅಮೌಂಟ್ ಬಂದಿರೋದು. ನಾನು ಯಾರ ಹೆಸರು ಹೇಳಲ್ಲ. ಮತ್ತು ನಂಗೆ ಲೈವಲ್ಲಿ ಹೊಸೊಬ್ರು ಹೊಸೊಬ್ರು ಬರ್ತಾ ಇದ್ದೀರಾ ಪ್ರತಿಯೊಬ್ಬರು. ನಾನೊಂದು ಸುಮ್ಮನೆ ಒಂದು ಹಾಡು ಹೇಳಿ, ನನ್ನ ವಾಯ್ಸು ಸರಿ ಇಲ್ಲ, ನನ್ನ ಧ್ವನಿ ಸರಿ ಇಲ್ಲ, ನನಗೆ ಗೊತ್ತು. ನಾನು ಏನೋ ಒಂದು ಹಾಡು ಹೇಳಿದ್ರೆ ಅದಕ್ಕೂ ಖುಷಿ ಪಡ್ತೀರಾ, ಅದಕ್ಕೂ ಖುಷಿ ಪಟ್ಟು ನನಗೆ ಬೆನ್ನು ತಡ್ತೀರಾ, ಇಲ್ಲ ನೀವು ತುಂಬ ಚೆನ್ನಾಗಿ ಹಾಡ್ತೀರಾ, ಹಾಡಿ ಹಾಡಿ ಅಂತ ಹೇಳ್ತೀರಾ. ನಿಜವಾಗ್ಲೂ ಇದಕ್ಕಿಂತ ಸೌಭಾಗ್ಯ ಬೇಕಾ ನನಗೆ? ಮತ್ತು ಇನ್ನೊಂದೇನು ಅಂತ ಅಂದರೆ, ಎಲ್ರಿಗೂ ಸಪೋರ್ಟ್ ಮಾಡಿ. ನಾನು ಕೇಳೋದಷ್ಟೇ, ಎಲ್ರಿಗೂ ಸಪೋರ್ಟ್ ಮಾಡಿ. ಯೂಟ್ಯೂಬಲ್ಲಿ ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೇ ಬೆಳೆಯೋಕ್ಕಾಗೋದು. ಇನ್ನು ಜಾಸ್ತಿ ಎಳೆಯಲ್ಲ, ಎಷ್ಟು ಬಂತು ಎಷ್ಟು ಬಂತು ಅಂತ ನಿಮಗೂ ಹೇಳ್ತಾಳೆ ಹೇಳ್ತಾಳೆ ಅಂತ ಕಾಯ್ತಾ ಇರ್ತೀರ. ನನಗೆ ಯೂಟ್ಯೂಬಿಂದ ಎಷ್ಟು ಅಮೌಂಟ್ ಬಂತು ಈ ತಿಂಗಳದ್ದು ಅಂತ ಹೇಳಿದ್ರೆ, ನಾನು ಕಾಶಿಗೆ ಹೋಗಿದ್ದು ವಿಡಿಯೋ ನೋಡಿರಬೇಕು ನೀವೆಲ್ಲ. ನೋಡಿಲ್ಲ ಅಂದರೆ ಹೋಗಿ ನೋಡಿ. ಕಾಶಿಲಿ ನನಗೆ ಎಷ್ಟು ಖರ್ಚಾಯಿತು ಅಂತ ಹೇಳಿದ್ದೀನಿ, ಕರೆಕ್ಟ್ ರೇಟ್ ಹೇಳಿದ್ದೀನಿ ಎಷ್ಟು ಖರ್ಚಾಯಿತು ನನಗೆ ಅಂತ. ಅದರಲ್ಲಿ ಅರ್ಧ ದುಡ್ಡು ಬಂದಿದೆ ನನಗೆ. ನೀವು ಯಾರಾದರೂ ಕಾಶಿದ ವಿಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ. ಅದರಲ್ಲಿ ಎಷ್ಟು ಖರ್ಚಾಯಿತು ಅಂತ ಹೇಳಿದ್ದೀನಲ್ವ, ಅದರಲ್ಲಿ ಅರ್ಧ ಅಮೌಂಟ್ ಬಂದಿದೆ. ನೆಕ್ಸ್ಟ್ ಮಂತಿಂದ ನಿಮ್ಮ ಪ್ರೀತಿ ಎಲ್ಲ ಜಾಸ್ತಿ ಆಗಲಿ ಅಂತ ತಿಳ್ಕೊಳ್ತೀನಿ ನಾನು. ತಿಳ್ಕೊಂಡ್ರೆ, ಯಾಕಂದರೆ ನನಗೆ ದುಡ್ಡು ಬರುತ್ತೆ. ನಿಮ್ಮದು ಪ್ರೀತಿ ಜಾಸ್ತಿ ಆಗ್ತಾ ಇದ್ದಂಗೆ ನನಗೆ ದುಡ್ಡು ಜಾಸ್ತಿ ಬರುತ್ತೆ. ಎಲ್ರಿಗೂ ಸಪೋರ್ಟ್ ಮಾಡಿ, ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಷ್ಟೊತ್ತು <laughs> ನನ್ನ ವೀಡಿಯೋ ನೋಡಿದ್ರಿ, ನನಗೆ ಏನು ಮಾತಾಡಬೇಕಂತ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ತುಂಬ ಅಂದರೆ ತುಂಬ ಖುಷಿಯಾಗಿದೆ ನನಗೆ. ಎಲ್ರಿಗೂ ಸಪೋರ್ಟ್ ಮಾಡಿ. ಯೂಟ್ಯೂಬಲ್ಲಿ ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೇ ಬೆಳೆಯೋಕ್ಕಾಗೋದು. ದಯವಿಟ್ಟು ಪ್ರೀತಿಯಿಂದ ಸಪೋರ್ಟ್ ಮಾಡಿ.
ನಾನು ಮಾಡ್ತಿರೋ ಕೆಲಸಕ್ಕೆ ನನಗೆ ಸಿಕ್ಕಿರೋ ಪ್ರತಿಫಲ ಅಂತ ತಿಳ್ಕೊಳ್ತೀನಿ. ಇದು ಎರಡನೇ ತಿಂಗಳದ್ದು ಯೂಟ್ಯೂಬ್ ಪೇಮೆಂಟ್ ಬಂದಿರೋದು ನನಗೆ. ಎಷ್ಟು ಅಂತ ಆ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಇದೇ ಥರ ಪ್ರೀತಿಯಿಂದ ನನ್ನ ಜೊತೆಲಿರಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಜೈ ಶ್ರೀರಾಮ್.